ಹಲೋ, ಯಾರದು?
ಅಣ್ಣ ಬನ್ನಿ ಅಣ್ಣ, ಗಣೇಶ. ಗಣೇಶ ಬನ್ನಿ ಅಣ್ಣ.
ಏನಪ್ಪ ನೀನು ಬಿಟ್ಟೋಗಿದ್ದಾರೆ ನಿನ್ನ ಶಾಪಲ್ಲಿ ಇಲ್ಲಿ?
ಇಲ್ಲ, ನಮ್ದೇ ಅಂಗಡಿ ಇದು.
ಏಯ್, ಏನ್ ಮಾತಾಡ್ತೀಯ ಇದು? ನಮ್ಗೆ ಗಣಪತಿ ಬೇಕು.
ಗಣಪತಿನ ಇದೆ ಅಲ್ಲ ಅಣ್ಣ ಇಲ್ಲಿ.
ಗಣಪತಿಗೂ ಹುಸೇನ್ ಖಾನ್ಗೂ ಗಣಪತಿಗೂ ಏನೋ ಸಂಬಂಧ?
ಚೆನ್ನಾಗಿ ಹೇಳಿದ್ರಿ ಇವಾಗ ನೀವು.
ಹಾ
ಬೋಲಾ ಜಿ. ಇವಾಗ ಗೋಕುಲಾಷ್ಟಮಿಗೂ ಇಮಾಮ್ ಸಾಬಿಗೂ ಸಂಬಂಧ ಇಲ್ಲ ಅಂತ ಒಂದು ಗಾದೆ ಐತೆ ಅಷ್ಟೇ.
ಹಾ,
ಇವಾಗ ನಾವು ಗಣೇಶ ಮಾಡಬಾರ್ದು,
ಮಾಡ್ಬೋದು ತಂದೆ,
ಗಣೇಶ ಮಾಡಬಾರ್ದು. ಒಟ್ಟು ನಮ್ದಿಗೆ ಪೇಟಿಲ್ಲ,
ಬಟ್ ನೀನ್ ನಂಬೋದೇ ಬೇರೆ ಅಲ್ಲೇನಪ್ಪ.
ನಂಬಿಕೆ ಬೇರೆ ಹೊಟ್ಟೆ ಬೇರೆ ಅಲ್ಲ ಸ್ವಾಮಿ. ನಂಬಿಕೆ ಧರ್ಮಗೆ ಬಡವ್ರಿಗೆ ಎಲ್ಲಾರು ಕನ್ಕರೆ ಕನೆಕ್ಷನ್ ಇರ್ತೈತೆ.
ಹೌದಾ?
ಅಚ್ಚಾ ಬಾತ್ ಬೋಲತ್ತಾನೆ. ಇವಾಗ ಗಣೇಶ ಬೇಕಾ ನಿಮ್ಗೆ?
ನೀ ನಿಮ್ ಹೂನಪ್ಪ.
ಅಚ್ಚಾ ಗಣೇಶ ಬೇಕಾ ಹೋದ್ರ ವೆಯ್ಟ್ಲೆಸ್ ಗಣೇಶ ಇದು. ಇದು ಹಸುಗೆ ಇಲ್ಲ ನಿಮ್ದು, ಹಸುಗೆ ಸಗಣಿದಲ್ಲಿ ಮಾಡಿರೋ ಗಣೇಶ ಇದು.
ಹಾ, ಹೌದಾ?
ಇದು ವೆಯ್ಟ್
ನೀ ಆದ್ರೆ ನಂಗೆ ಬೇಡಪ್ಪ.
ಅಣ್ಣ. ಒಳ್ಳೆ ಚೆನ್ನಾಗಿ ಹೇಳಿದ್ರಿ ಇವಾಗ ನೀವು.
ಯಾಕ?
ನೀವು ಹಸುಗೆ ಪೂಜೆ ಮಾಡ್ತೀರಾ, ಹಸು ಸಗಣಿ ಆದ್ರೆ ಬೇಡಪ್ಪ ಅಂತ ಹೋಗ್ಬಿಡ್ತೀರಾ ಮುಖ ಮುಗಿಸ್ಕೊಂಡು ನೀವು. ಅಣ್ಣ ನಿಮ್ಗೆ ಒಂದು ವಿಷಯ ಗೊತ್ತಾ?
ಹಾ,
ಮೊದ್ಲು ಎಲ್ಲ ಹಸುಗೆ ಸಗಣಿಯಿಂದಾನೇ ಗಣೇಶ ಮಾಡ್ತಿದ್ದಿದ್ದು.
ಹೌದಣ್ಣ?
ಏನ್ ಸ್ವಾಮಿ ನೀವು ಇದು ಗೋಪೂಜೆ ಅಂತ ಮಾಡ್ತೀರಾ? ಇಲ್ಲ ಇಲ್ಲ, ನೀವು ನೆಲ ಸಸ್ಯಕ್ಕೆ ಸಗಣಿ ಯೂಸ್ ಮಾಡ್ತೀರಾ?
ಹೌದು.
ಇಲ್ಲ ನೀವು.
ಇಲ್ಲ, ಅದು ಯಾವಾಗ್ಲೂ.
ಅದ್ರಲ್ಲಿ ಹೆಂಗ್ ಹೆಂಗಿರ್ತೈತೆ ಗೊತ್ತಾ ನಿಮ್ಗೆ ರಾಸಾಯನಿಕ ಎಲ್ಲ.
ಹೌದಾ?
ಅಣ್ಣ ನೀವು ಏನ್ ಮಾತಾಡ್ತೀರಾ ಅಣ್ಣ ನೀವು?
ಹ್ಮ್
ನೀವು ಸುಮ್ಮನೆ ಪೂಜೆ ಮಾಡ್ತೀರಾ ಅಷ್ಟೇ. ಅದಕ್ಕೇನೆ ನೀವು ಮುಸಲ್ಮಾನ ಇದು ಮಾಡಬಾರ್ದು, ಮುಸಲ್ಮಾನ ಅದು ಮಾಡಬಾರ್ದು ಅಂತ ಸುಮ್ಮನೆ ಬೋಲ್ತಾ ಅಕ್ಕಿ ದಮ್.
ಹಾ,
ನಿಮ್ಗೆ ಸತ್ಯನೇ ಅರ್ಥ ಆಗಿಲ್ಲ ನಿಮ್ಗೆ. ಇವಾಗ
ನೀನೇನೋ ನೀನು ಹಸು ಸಗಣಿಲು ಗಣಪತಿ ಮಾಡಿ ಏನ್ ನಮ್ಗೆ ಮಾರ್ತೀನಿ ಅಂತ ಹೇಳ್ತಾ ಇದೀಯ?
ಅಣ್ಣ ನಿಮ್ಗೆ ಹೆಂಗೆ ಹೇಳೋದು ನಾನು ಮಾರ್ಬೇಕು ಅನ್ನಂಗಿದ್ರೆ ಬೇರೆ ಏನಾದ್ರು ಹೇಳ್ಬಿಡ್ಬೋದು.
ಹಾ ಹಾ
ಹಸು ಸಗಣಿಯಿಂದ ನೀವು ಇದನ್ನ ಮನೇಲಿ ಇಟ್ಕೊಂಡ್ರೆ ಹಾಲು ಕುಡಿತಾ ಇದೆ ಗಣೇಶ ಅಂತೆಲ್ಲ ಹೇಳ್ಬಿಡ್ಬೋದು ಅಣ್ಣ ನಿಮ್ಗೆ.
ಹಾ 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 ಹಾ
ನಾನು ನಿಜ ಹೇಳ್ತೀನಿ, ಸಚ್ಚ ಇನ್ಶಾ ಅಲ್ಲ, ಸತ್ಯ ಹೇಳ್ತೀನಿ ಕೇಳಿ. ನೀವು ಜಾತಿ ನೋಡ್ಬಿಟ್ಟು ಗಣೇಶ, ಜಾತಿ ನೋಡ್ಬಿಟ್ಟು ಸರಸ್ವತಿ ಅಂತ ನೀವು ತಾವು ಯೋಚನೆ ಮಾಡಬಾರ್ದು ಅಣ್ಣ.
ಹಾ
ನೀವು ಇದರಲ್ಲಿ ಪ್ರಾಡಕ್ಟ್ ನೋಡಿ, ಇದು ಹಸುಗೆ ಸಗಣಿ ಇಲ್ಲ, ಆ ಸಗಣಿ ಇಲ್ಲ ಮಾಡಿರೋದು ಇದು.
ಹಾ ಹಾ, ಹೌದಾ?
ನಿಮ್ಗೆ ವೆಯ್ಟೇ ಇಲ್ಲ ಅಣ್ಣ ಇದು.
ಯಾರ ತಗೋತಾರನ?
ಇದನ್ನ ಅಣ್ಣ ಒಳ್ಳೆ ಮಾತು ಹೇಳಿದ್ರೆ ಅಣ್ಣ, ಫಸ್ಟ್ ಎಲ್ಲ ನಿಮ್ ತಾತ ಇದಾರೆ ಬದುಕಿದ್ದಾರೆ, ನಿಮ್ ತಾತಾಗೆ ಹೋಗಿ ಕೇಳಿ ಗಣೇಶ ಯಾವ್ದು ಮಾಡ್ತಾ ಇದ್ದಿದ್ದು ಅಂತ.
ಹಾ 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 ಹಾ, ಹೌದು ಹೌದು.
ಫಸ್ಟ್ ಸಗಣಿಲ್ ಮಾಡ್ತಾ ಇದ್ದಿದ್ದು, ಆಮೇಲೆ ಮಣ್ಣು, ಆಮೇಲೆ ಎಲ್ಲ ಬಡ ಬಡ ಹೋಗಿ ದಿವಾನ್ ಹೋಗಿ ಹಸು ಸಬ್ಬು ಹೊಸೋನೆಗ ಓ ಮಿಟಿಕ ಸಬ್ಬು ಎಲ್ಲ ಬೇರೆ ಬೇರೆ ಮಾಡಿದ್ರು.
ಹೋ, ಹ್ಮ್
ಆದ್ರೆ ನಾವು ಇವಾಗ ಮಾಡ್ಬೇಕಾಗಿರೋದು ಏನ್ ಗೊತ್ತಾ?
ಹ್ಮ್
ಸಗಣಿ ಗಣೇಶ ಪೂಜೆ ಮಾಡ್ಬೇಕಣ್ಣ.
ಹ್ಮ್,
ಸಗಣಿ ಗಣೇಶ ಪೂಜೆ ಮಾಡಿದ್ರೆ ಏನಾಯ್ತೈತೆ ಬೋಲೋ?
ಓಕೆ.
ಹಸು ಪೂಜೆ ಮಾಡ್ತೀರಾ, ಅದರಿಂದ ಬರೋ ಸಗಣಿನ ಮನೆ ಸಾರಿಸ್ತೀರಾ?
ಹಾ ಹಾ, ಓ, ರೋಗ ರುಜಿನಗಳು ಬರಬಾರ್ದು ಅಂತ.
ಯಾಕೆ ಸಾರಿಸ್ತೀರಾ? ಯಾಕೆ ಸಾರಿಸ್ತೀರಾ ಬೋಲೋಣ ತುನೆ ಅಲ್ವಾ?
ಹಾ
ರೋಗ ರುಜಿನಗಳು ಬರಬಾರ್ದು ಅಂತ ನಿಮ್ಗೆ ಬೇಕಾದ್ರೆ ನಿಮ್ಗೆ ಪ್ರಾಡಕ್ಟ್ಗೆ ಬಳಸ್ಕೊತೀರಾ, ಇದು ಇಟ್ಬಿಟ್ಟು ಪೂಜೆ ಮಾಡಲ್ಲ ನೀವು.
ಹಾ,
ಆಯಿ ಪೂಜೆ ದಿವಸ ಟೂಲ್ ಪೂಜೆ ಮಾಡ್ತೀರಾ, ಯಾಕೆ ಅಣ್ಣ?
ನೀವೆಲ್ಲ ಏನೇನೋ ತಿಂತೀರಿ, ನೀವು ಮುಟ್ಟಿರೋದನ್ನ ನಾನು ಪೂಜೆ ಮಾಡೋದೇನಾ?
ಇದೆ ಅಣ್ಣ ನಿಮ್ದು. ನೀವು ಪೂಜೆ ಮಾಡ್ತೀರಾ, ಬಾಯಲ್ಲಿ ಹೊಲ್ಸು ಮಾತಾಡ್ತೀರಾ.
ಅಯ್ಯೋ, ಯಾಕೋ ಹಂಗ ಮಾತಾಡ್ತೀಯ?
ಏನೇನಣ್ಣ ನೀವು ಮನುಷ್ಯನ ನೋಡ್ಬಿಟ್ಟು ಏನೇನೋ ತಿಂತೀರಾ, ಏನೇನೋ ಮಾಡ್ತೀರಾ ಅಂತ ನೀವು ಭೇದ ಭಾವ ಮಾಡ್ತೀರಾ ಇಲ್ಲ?
ಹಾ
ಇವಾಗ ನಿಮ್ಗೆ POP Ganesha ಮಾಡಂಗೆ ಇಲ್ಲ, ಯಾಕಿಲ್ಲ?
ಹಾ, ಏನ್ ತಪ್ಪು?
ಎನ್ವೈರನ್ಮೆಂಟ್ ಪ್ರಾಬ್ಲಮ್ ಅಣ್ಣ.
ಓ,
Environment problem. ನೀವು ಎನ್ವೈರನ್ಮೆಂಟ್, ನೀವು ಪ್ರಪಂಚದಲ್ಲಿ ಬದುಕ್ಬೇಕಂದ್ರೆ ಜನಗಳ ಜೊತೆ ಬದುಕ್ಬೇಕು.
ಹಾ
ಇಲ್ಲ ಎನ್ವೈರನ್ಮೆಂಟ್ ಹಾಳಾಯ್ತದೆ.
ಹಾ
ಪ್ಲಾಸ್ಟಿಕ್ ಬ್ಯಾನ್ ಮಾಡಿದ್ರು, ಯಾಕನ್ನ ಬ್ಯಾನ್ ಮಾಡಿದ್ರು ಗೊತ್ತು ತಾನೆ?
ಹ್ಮ್ ಹಾ.
ಮತ್ತೆ ಯಾಕಣ್ಣ ನೀವು ಸಗಣಿ ಗಣೇಶನ ಅಂದ್ರೆ ಒಂಥರ ಮುಖ ಸಗಣಿ ತರನೇ ಮಾಡ್ಕೊಬಿಡ್ತೀರಾ ನೀವು?
ಇದನ್ನ ಮಾಡೋದ್ರಿಂದ ನಮ್ಗೆ ಹೆಂಗೋ ಒಳ್ಳೇದಾಗತ್ತೆ.
ಅಣ್ಣ, ನೀವು ಇವಾಗ ಮನೆಯಲ್ಲಿ ಪೂಜೆ ಮಾಡ್ತೀರಾ, ನಿಮ್ಗೆ ಒಳ್ಳೇದಾಗ್ಬೇಕು ಅಂತ ಮಾಡಿದ್ರೆ ನೀವು ವಿಗ್ರಹನೇ ಇಡಬೇಡಿ ಅಣ್ಣ.
ಹಾ
ನಾನು ಒಬ್ಬ ಅಂಗಡಿ ಮಾಲೀಕ ಆಗ್ಬಿಟ್ಟು ಹೇಳ್ತಾ ಇದ್ದೀನಿ, ನೀವು ತಗೊಳ್ಳೇಬೇಡಿ.
ಹಾ.
ಒಳ್ಳೇದಾಗ್ಬೇಕು ಅಂದ್ರೆ ಒಳ್ಳೆ ಮನ್ಸು ಇರ್ಬೇಕು ಅಣ್ಣ.
ಅಲ್ಲ, ಗಣಪತಿ ಬಗ್ಗೆ ನಿನ್ಗೆ ಏನ್ ತಿಳಿದಿದೆ ಅಂತ ನೀನ್ ಗಣಪತಿ ಮಾರ್ತಾ ಇದೀಯಾ?
ನೀವು ಪೂಜೆ ಅಣ್ಣ, ಇದು ಧೋರಣೆ ಐತೆ ಅಲ್ಲ.
ಹಾ.
ನಾನು ಇವಾಗ ಅಲ್ಲ ಬಗ್ಗೆ ನಿಮ್ಗೆ ಏನೇ ತಿಳಿದೈತೆ ಅಂತ ಕೇಳಿದ್ರೆ ಏನ್ ಹೇಳ್ತೀರಾ?
ನಾನು ಅಲ್ಲನ್ ಮಾರ್ಲಿಲ್ವಲ್ಲ.
ಅಲ್ಲ ಮಾರಕ್ಕೆ ಆಗಲ್ಲ ಅಲ್ಲ ಅಣ್ಣ, ಸ್ಪೇಸ್ ಅಲ್ಲ ಅಣ್ಣ.
ಹಾ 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 ಹಾ.
ನೀವು ಪೂಜೆ ಮಾಡ್ತೀರಲ್ಲ ಅಣ್ಣ, ಪೂಜೆಗೋಸ್ಕರ ಬರ್ತೀರಾ. ನಿಮ್ಗೆ ಇದ್ರಲ್ಲೇ ಮಡಿಲೇ ಮಾಡ್ಬೇಕು ಅಂತ ಹೇಳಿದ್ರೆ ನಾನು ಹೋಗ್ಬಿಟ್ಟು ನೀರಲ್ಲಿ ಬಿದ್ಬಿಟ್ಟು ತಗೊಬಂದು ಕೊಟ್ಬಿಡ್ತೀರ ಅಣ್ಣ, ತಗೋಬಿಡ್ತೀರಾ ನೀವು?
ಗಣಪತಿ ಅವ್ರ ಅಪ್ಪನ ಹೆಸರೇನು ಹೇಳ ನೋಡೋಣ.
ಅಣ್ಣ ನೀವು ಎಷ್ಟು ಹೇಳಿ ಅಣ್ಣ, ಸಹಸ್ರನಾಮ ಹೇಳ, ಶಿವಾಯ ನಮಃ ಹೇಳ್ಕೊಂಡು ಹೋಗ್ಬಿಡ್ಬೋದಣ್ಣ ಹಂಗೆ.
ಅಯ್ಯೋ, ಹೇಳ ನೋಡೋಣ. ಹಾ.
ನಮ್ಗೇನ್ ಬರಲ್ಲ, ನೀವು ಟೆಸ್ಟ್ ಮಾಡ್ತೀರಾ?
ಮತ್ತೆ ಹೆಂಗೋ ನಿನ್.
ನಾನು ಇಲ್ಲಿ ಪುರೋಹಿತರಾಗೆ ಕೂತಿಲ್ಲ ಅಣ್ಣ, ಇಲ್ಲಿ ನಾನು ಒಬ್ಬ ಬಿಸ್ನೆಸ್ ಮಾಡಕ್ಕೆ ಕೂತಿದ್ದೀನಿ.
ಹಾ ಹಾ.
ಬಿಸ್ನೆಸ್ ಮಾಡಕ್ಕೆ ಕೂತಿರ್ಬೇಕಾದ್ರೆ ನಾನು ಸುಳ್ಳು ಹೇಳ್ಬಿಡ್ಬೋದು ನಿಮ್ಗೆ.
ಬಟ್ ಇಷ್ಟು ಚೆನ್ನಾಗಿ ಮಾಡಿದ್ಯಾ ಗಣಪತಿ, ಯಾರೋ ಮಾಡಿರೋದು ಮಾಡ್ತಾ ಇದೀಯಾ ನೀನು?
ನಾನೇ ಮಾಡಿರೋದಣ್ಣ. ಯಾಕಣ್ಣ
ಹೆಂಗೆ ನಿಮ್ ತಾತಂದ್ರಿಂದ ಮಾಡ್ತಾ ಇದ್ರ?
ಲೇ ಮುಸ್ತಫಾ, ಓ ಉದ ಬೇಡ, ಸಬ್ಲೇಕಾರ ಅವನೇ ಸಬ್ಲೇಕಾರ ನನ್ನ ಮಗ ಮಾಡ್ಬಿಡ್ತಾನೆ ಕಣ್ಮುಂದೆ ನಿಮ್ಗೆ.
ಹಾ
ನಿಮ್ದು ಏನು ಗೊತ್ತಾನ, ಒಂದು ತಪ್ಪು ಏನ್ ಮಾಡ್ತೀರಾ ಗೊತ್ತಾ ನೀವು ಮನುಷ್ಯರು?
ಹಾ ಹಾ ಹಾ
ಅವನು ಜಾತಿ ಯಾವುದು, ಅವನು ಜುಟ್ಟು ಬಿಟ್ಟಾನೆ, ಅವನು ಗಡ್ಡ ಬಿಟ್ಟಾನೆ ಅಂತ ನೋಡ್ತೀರಾ ಅಣ್ಣ.
ಹಾ.
ತಪ್ಪಲ್ಲ ಅಣ್ಣ, ಎಲ್ಲಾ ಮನುಷ್ಯರೇ. ನಾವು ನಾವು ಮಾಡ್ಕೊ ಬಂದಿರೋದು ನಾವು ನಾವು ಮಾಡ್ತೀವಣ್ಣ. ನೀವು ಗಣೇಶ ಪೂಜೆ ಮಾಡ್ತೀರಾ, ಗಣೇಶ ಮಾಡ್ದವ್ನು ಯಾಕನ್ನ ಬೇಕು ನಿಮ್ಗೆ? ನೀವು ಗಣೇಶ ನೋಡ್ಕೊಂಡು ಪೂಜೆ ಮಾಡಿ. ಗಣೇಶ ಹೇಳ್ತಾರೆ, ಗಣೇಶ ನಮ್ಗೆ ಮುಟ್ಟಿಸ್ಕೊಂಡ್ರೆ ಕೈ ಬಿದೋಗ್ಬಿಡ್ತಿದ್ದಾನ ನನಗೆ. ಗಣೇಶಂಗೆ ಇಷ್ಟ ಇರ್ಲಿಲ್ಲ ಅಂದ್ರೆ ನನ್ ಕೈ ಬಿದೋಗ್ಬಿಡ್ತಿತ್ತು ಇಲ್ಲ?
ಹೌದು.
ಮತ್ತೆ ಗಣೇಶಂಗೆ ಇಷ್ಟ ಐತೆ ಮಾಡಿಸ್ಕೊಂಡವನೇ ಚೆನ್ನಾಗಿಲ್ವಾ? ಕಲೆ ಆರಾಧಿಸೋಣ ನೀವು, ಕಲೆ ಆರಾಧಿಸ್ರಿ ಅಣ್ಣ.
ಅಯ್ಯೋ, ಎಷ್ಟ್ ಚೆನ್ನಾಗಿ ಮಾತಾಡ್ತೀಯ ನೀನು.
ಎಲ್ಲಾ ಚೆನ್ನಾಗೇ ಮಾತಾಡ್ತಾರೆ ಅಣ್ಣ. ಹೊಟ್ಟೆಗೋಸ್ಕರ ಪೇಟ್ಕ ಸವಾಲ್ ಅನ್ನಂಗಿದ್ರೆ ಏನ್ ಬೇಕಾದ್ರೂ ಮಾರ್ಬಿಡ್ಬೋದು ಅಣ್ಣ Bangalore ಲ್ಲಿ.
ನನಗೊಂದು ಮಾತು ಹೇಳ್ಬಿಡ, ನೀನು ನಿನಗೆ ಅನ್ನ ಕೊಡ್ತಾ ಇದೆ ಈ ವ್ಯಾಪಾರ, ನೀನು ಪೂಜೆ ಮಾಡಲ್ಲ, ನಾನು ಯಾಕೆ ಮಾಡ್ಬೇಕು?
ಅಣ್ಣ, ಭಾದ್ರಪದ ಮಾಸದಲ್ಲಿ ನಾವು ಮಾಡ್ತೀವಿ.
ಹಾ
ಆಮೇಲೆ ಇನ್ನು 3 ತಿಂಗಳು ಮೆಕ್ಯಾನಿಕ್ ಗ್ಯಾಪ್ ಅಲ್ಲಿ ಇರ್ತೀವಿ.
ಹಾ ಹಾ ಹಾ
ಆಮೇಲೆ ಚೇಪೆಕಾಯಿ ಮಾರಕ್ಕೆ ಹೋಯ್ತೀನಿ, ಆಮೇಲಿಂದ ಗ್ಯಾರೇಜ್ಗೆ ಹೋಯ್ತೀನಿ. ಎಲ್ಲಾ ಕೆಲ್ಸಾನು ಮಾಡ್ಬೇಕಣ್ಣ. ಕಾಯಕ ಕೈಲಾಸ ಅಂತ ನೀವು ಬಸವಣ್ಣ ಹೇಳಿಲ್ಲ
ಹಾ. ಯಾವ ಊರಪ್ಪ ನಿಂದ?
ಅಣ್ಣ? ನಂದು ಇದು ಎಲ್ಲ ಈ ಪ್ರಪಂಚನೇ ಊರು ಕಣಣ್ಣ. ನಾನು ಇಲ್ಲಿ ಮೆಕ್ಯಾನಿಕ್ ಶಾಪ್ ಅಲ್ಲಿ ಇದ್ರೆ ನಾನು ಅಲ್ಲಿಗೆ ಹೋಯ್ತೀನಿ ಕೂಡಲ್ ಸಂಗಮಕ್ಕೆ.
ಹಾ ಹಾ
ಕೂಡಲ್ ಸಂಗಮದಲ್ಲಿ ಚಪ್ಪಲಿ ಕಾಯ್ತೀನಿ, ಚಪ್ಪಲಿ ಹೊಲಿತೀನಿ.
ಹಾ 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 ಹಾ.
ತಿರ್ಗಾ ಈ ಕಡೆ ತುಮಕೂರು ಬರ್ತೀನಿ, ಜಟ್ಕಾ ಹೊಡಿತೀನಿ. ತಿರ್ಗಾ ಈ ಕಡೆ ಹೋಯ್ತೀನಿ ಮೈಸೂರ್ ಕಡೆ.
ಹ್ಮ್.
ಎಲ್ಲ ನಮ್ಗೆ ಏನೇನ್ ಬೇಕಣ್ಣ, ನಮ್ಗೆ ಯಾಕಣ್ಣ ನಾವು ಇರೋದು ಮನ್ಸರಂಗೆ? ಊಟ ಮಾಡ್ಕೊಂಡಿರೋ ದಿವಸ ಇರ್ತೀವಿ, ಇರೋದ ತನಕ ನಾಲ್ಕು ಮಾತಾಡ್ಬಿಟ್ಟು ಜನಗಳ ಜೊತೆ ಮಾತಾಡ್ಕೊಂಡು ಹೋಗ್ಬೇಕು ಇಲ್ಲ ಅಣ್ಣ? ಆ ಜಾತಿ ಯಾವ್ದು, ಈ ಧರ್ಮ ಯಾವ್ದು ಅಂತ ಯಾಕನ ಮಾತಾಡ್ಬೇಕು? ದೇವರೇ ಒಪ್ಕೊಂಡಾದ್ಮೇಲೆ ನಾವ್ ಯಾರಣ್ಣ ಮನ್ಸರು ಒಪ್ಕೊಳ್ದೆ ಇರಕ್ಕೆ?
ಅಯ್ಯೋ ದಿನ, ನೀನ್ ನೋಡಿದ್ರೆ ಗೌರವ ಬರ್ತಾ ಇದೆಯೋ.
ಅಣ್ಣ, ನಾನೊಂದು ಮಾತು ಹೇಳ್ಬಿಡ್ಲಾ ಕೊನೆಯದಾಗಿ?
ಹ್ಮ್
ಪ್ರತಿಯೊಂದು ವಸ್ತುಗೂ ನಾವು ಗೌರವ ಕೊಡ್ಬೇಕು ಅಲ್ಲ ಅಣ್ಣ?
ಹ್ಮ್.
ನಿಮ್ದು ಅದೇ ಅಲ್ಲ ಅಣ್ಣ ಶಂಕರಾಚಾರ್ಯ ಹೇಳಿದ್ದು, ಎಲ್ಲಾರ್ದ್ರಲ್ಲೂ ದೇವ್ರು ಕಂಡ್ಬಿಡು ಅಂತ.
ಹೌದಪ್ಪ. ಹಾ ಹಾ.
ಮತ್ತೆ ಯಾಕಣ್ಣ ಭೇದ ಭಾವ ಮಾಡ್ತೀರಾ ನೀವು?
ಓಕೆ, ಗಣಪತಿನ ಬಗ್ಗೆ ಏನ್ ತಿಳ್ಕೊಂಡಿದ್ಯಾ ಹೇಳ್ಬಿಡ ಬಂಗಾರು.
ಅಣ್ಣ, ಗಣಪತಿ ಅನ್ನೋದು ಏನು ಅಂತ ಹೇಳ್ದ ಅಂದ್ರೆ ಒಂದು ನಂಬಿಕೆ ಅಣ್ಣ.
ಹಾ
ನಿಮ್ಗೆ ಪುರಾಣ ಹೇಳ್ಬೇಕಾ?
ಹಾ ಹಾ
ಹೇಳ್ತೀನಿ. ನಿಮ್ಗೆ ಮಕ್ಳ ಕಥೆ ಹೇಳ್ಬೇಕಾ?
ಹಾ ಹಾ
ಹೇಳ್ತೀನಿ. ನಿಮ್ಗೆ ಇನ್ನೇ ಇದು ಬರೀ ಒಂದು ಭಾದ್ರಪದ ಮಾಸದಲ್ಲಿ ನೀವು ಚೌತಿ ದಿವಸ ಇಟ್ಬಿಟ್ಟು ತಿರ್ಗಾ ಗಣೇಶ ಮುಳುಗಾಕ್ಬಿಡ್ತೀರಾ, ಅದ್ರ ಬಗ್ಗೆ ಹೇಳ್ಬೇಕಾ?
ಹಾ.
ಹೇಳ್ತೀನಿ. ನೀವು ಕಡುಬು ಮಾಡ್ಬೇಕಾ, ಮೋದಕ ಮಾಡ್ಬೇಕಾ?
ಹ್ಮ್.
ಹೇಳ್ತೀನಿ.
ಅಲ್ ನಿನಗೆ ಏನ್ ಗೌರವ ಇದೆಯೋ ಗಣಪತಿ ಬಗ್ಗೆ?
ಅದೇ ಇನ್ಶಾ ಅಲ್ಲ, ಒಂದೇ ಒಂದ್ ಮಾತು ಹೇಳ್ಬಿಡ್ಲಾ?
ಹಾ,
ಗೌರವ ಇರೋದಕ್ಕೆ ಗಣಪತಿ ಮೇಲ್ ಕೂಡ್ಸಿದ್ದೀನಿ, ನಾನು ಕೆಳಗಡೆ ಕೂತಿದ್ದೀನಿ ಅಣ್ಣ.
ಏನೋ ಮಾತಾಡ್ತೀಯೋ, ಎಂಥ ಗೌರವದ ಮಾತು. ಹಾಗಾದ್ರೆ ಎಲ್ಲರೂ ಇನ್ನೊಬ್ರು ದೇವರು ಗೌರವಿಸ್ಬೇಕಲ್ಲೇನೋ?
ಅಣ್ಣ, ಎಲ್ರಿಗೂ ಎಲ್ಲಾರು ಗೌರವ ಕೊಡ್ಬೇಕಣ್ಣ.
ಹಾ
ಇವಾಗ ನಮ್ದಕ್ಕೆ ನೀವು ಒಳಗಡೆ ಸೇರಿಸ್ಕೊಳ್ಳೋದಿಲ್ಲ, ಮುಸಲ್ಮಾನ್ ಅಂತ ದೂರ ಇಟ್ಟ ಅಂತ ಹೇಳಿದ್ರೆ ನಮ್ಗೇನು ಬೇಜಾರಾಗೋದಿಲ್ಲ ಅಣ್ಣ, ನಿಮ್ದೇವ್ರಿಗೆ ಬೇಜಾರಾಯ್ತದೆ.
ಹಾ.
ನಾನ್ ನನ್ ಮಗನೇ ಅವನು, ಇವ್ ನನ್ ಮಗ ದಾಯಾದಿಗಳ ತರ ಕಿತ್ತಾಡ್ಕೊಂಡು ಹೊರಗಡೆ ಯಾಕಿಟ್ಟವನೆ ಅಂತ ನಿಮ್ಗೆ ಮೇಲೆ ಬೇಜಾರ್ ಮಾಡ್ಕೊಳ್ಳಲ್ಲ ನಿಮ್ಮಪ್ಪ.
ಅಯ್ಯೋ, ಎಂತದು? ಹೌದಲ್ಲ, ಹೌದು.
ಮತ್ತೆ ಯಾಕಣ್ಣ ಇದೆಲ್ಲ?
ಬಟ್ ಯಾವ ಧರ್ಮ ದೊಡ್ಡದು ಈ ಜಗತ್ತಲ್ಲಿ?
ಅಣ್ಣ, ಎಲ್ಲಾ ಧರ್ಮನೂ ಒಂದೇ ಅಂದ್ಮೇಲೆ ಮತ್ತೆ ಯಾತಕಣ್ಣ ಯಾವ ಧರ್ಮ ದೊಡ್ಡದು ಅಂತ ಕೇಳ್ತೀರಾ?
ವಾವ್. ಈ ಗಣಪತಿ ಯಾರು ತಗೊಳ್ದೇ ಇದ್ರೆ ನೀನು ಆ ಧರ್ಮದವನಲ್ಲ ಅಂತ?
ಅಣ್ಣ, ಅದು ಅದೇ ಅವ್ರಿಗೆ ಬಿಟ್ಟಿದ್ದು ಅಷ್ಟೇ ಅಣ್ಣ. ನಾನೇ ಪೂಜೆ ಮಾಡ್ತೀನಣ್ಣ, ಮನೇಲಿಟ್ಟು ಪೂಜೆ ಮಾಡ್ತೀನಣ್ಣ ನಾನೇನೆ.
ಹೌದೇನೋ?
ಮುಸಫಾ ಒಳಗಡೆ ಎಷ್ಟೆಷ್ಟು ಬೊಂಬೆಗಳು ಮಾಡೋನೆ ಗೊತ್ತಾ ಸರ್? ನಮ್ಗೆ ಬೊಂಬೆ, ನಿಮ್ಗೆ ದೇವ್ರು.
ಹಾ ಹಾ.
ಆದ್ರೆ ಪೂಜೆ ಪೂಜೆನೇ ಅಲ್ಲ ಸರ್, ಎಲ್ಲ ಪೂಜೆ ಮಾಡ್ಬೇಕು ಸರ್.
ತುಂಬಾ ತುಂಬಾ ಖುಷಿ ಆಗ್ತದೆ. ಆ ಎಂತ ಮಾತುಗಳಾಡ್ತೀಯ ನೀನು, ಏನೋ ನಿಂದು.
ಅಣ್ಣ, ನಾನು ಪೇಟ್ಕ ಸವಾಲ್.
ಹಾ
ಇವತ್ತು ನನಗೆ ಮಾರಿದ್ರೆ ಅನ್ನ ಸಿಗ್ತೈತೆ, ಅನ್ನ ಇಲ್ಲ ಮನೆಗೆ ಹೋಗಿ ಮನಿಕೋತೀನಿ.
ಹಾ ಹಾ ಹಾ
ನಿಮ್ಮಂತವ್ರು ಇನ್ನೊಂದಿಬ್ರು ಜನ ಗಿರಾಕಿ ಬಂದ್ರ ಬಿರಿಯಾನಿ ತಿಂತೀನಿ, ಇಲ್ಲಾಂದ್ರೆ ಮನೆ
ಹಾ. ತಪ್ಪಲ್ಲೇನೋ ಗಣಪತಿ ಮಾರ್ಬಿಟ್ಟು ಬಿರಿಯಾನಿ ತಿಂದ್ರೆ?
ಅಣ್ಣ, ಅನ್ನ ಅನ್ನ ಅದು ನಮ್ಗೆ ಅನ್ನ, ನಾವು ಬಿರಿಯಾನಿ ಅಂತ ಹೇಳ್ತೀವಿ, ನೀವು ಬೇರೆ ಇನ್ನೇನೋ ಹೇಳ್ಕತ್ತೀರಾ.
ಹಾ ಹಾ.
ಹೊಟ್ಟೆಗೆ ಅನ್ನ ಅಲ್ವಾ ಅಣ್ಣ?
ಗಣಪತಿ ಮಾರೋದಕ್ಕೆ ಕೆಲವು ಅರ್ಹತೆಗಳಿರುತ್ತೆ. ಗಣಪತಿ ಅಂದ್ರೆ ತಿಳ್ಕೊಂಡಿರ್ಬೇಕು. ಏನು ಗೊತ್ತು ಅಂತ ಗಣಪತಿನ ನೀನ್ ಇಟ್ಕೊಂಡಿದ್ಯೋ?
ಹಾಗಿರೇನೋ ಇದೇ ನಾವು ತಪ್ಪು ಮಾಡ್ತಾ ಇರೋದು. ಅದು ತಿಳ್ಕೊಂಡವ್ರು ಅದು ಮಾಡ್ಬೇಕು, ಇದು ತಿಳ್ಕೊಂಡಿಲ್ಲ ಇರೋರು ಇದು ಮಾಡಬಾರ್ದು ಅಂತ ಭೇದ ಭಾವ ಮಾಡ್ಬಿಟ್ಟಿದೀವಿ ಅಣ್ಣ. ಇವಾಗ ಏನು ನಿಮ್ಗೆ ನಿಮ್ದು ಶ್ಲೋಕ ಹೇಳ್ಬಿಟ್ರೆ ನಿಮ್ಗೆ ನಾವು ತಿಳ್ಕೊಂಡಿದೀವಿ ಅಂತ ಅರ್ಥ ಬಂದ್ಬಿಡ್ತೈತೆ ಅಣ್ಣ.
ಅಲ್ಲ, ಸ್ವಲ್ಪ ಆದ್ರೂ ಅಲ್ಲೇನಾ?
ಇವಾಗ ನಿಮ್ಗೇನು ಶ್ಲೋಕ ಹೇಳ್ಬೇಕು?
ಹಾ
ಆಯ್ತಣ್ಣ, ಇನ್ಶಾಲ್ಲ. ವಕ್ರತುಂಡದು ಮಹಾಕಾಯ, ಕೋಟಿ ಸೂರ್ಯದು ಸಮಪ್ರಭ.
ಹಾ ಹಾ.
ಅದೇ ಅಲ್ವಣ್ಣ ನೀವು ಹೇಳ್ಬಿಟ್ಟು ಪೂಜೆ ಮಾಡೋದು? ಅರ್ಥ ಗೊತ್ತಣ್ಣ ನಿಮ್ಗೆ?
ಹೌದೌದು, ಹೌದನೋ? ಅಯ್ಯೋ, ಏನೋ ಅದ್ರ ಅರ್ಥ?
ವಕ್ರತುಂಡದು ಮಹಾಕಾಯ.
ಹಾ ಹಾ
ವಕ್ರತುಂಡದು ಅಂದ್ರೆ ಏನಣ್ಣ? ನೀವು ಈ ವಕ್ರ ವಕ್ರವಾಗಿ ನೋಡ್ಕೊಂಡು ಬೇರೆ ಬೇರೆ ಭೇದ ಭಾವ ಮಾಡ್ತಿರಲ್ಲ, ಅದಕ್ಕೆಲ್ಲ ತುಂಡಾಕು.
ಹಾ. ಓ
ಮಹಾಕಾಯ, ನೀನು ದೊಡ್ಡ ಕಾಯ ಆಯ್ತೀಯ, ನೀನು ಅವಾಗ ದೊಡ್ಡ ಮನ್ಸ ಅನ್ನಿಸ್ಕೋತೀಯ, ಕರೆಕ್ಟ್ ಅಣ್ಣ?
ಆ ಆ ಆ
ಕೋಟಿ ಸೂರ್ಯ ಅದು ಸಮಪ್ರಭ.
ಆ ಆ
ಸೂರ್ಯ ಒಬ್ನೇ ಅಣ್ಣ, ನಾವು ಕೋಟಿ ಸೂರ್ಯ ಅವನೇ ಅಂತ ಭ್ರಮೆಲಿ ಇರ್ತೀವಿ, ಕರೆಕ್ಟಾ?
ಆ ಆ ಆ ಆ ಆ
ಸೂರ್ಯ ಒಬ್ನೇ, ನಮ್ದಕ್ಕೆ ಚಾಂದ್ ಏಕ್, ನಿಮ್ದಕ್ಕೆ ಸೂರ್ಯ ಒಂದೇ. ನಾವು ಕೋಟಿ ಸೂರ್ಯ ಐತೆ, ಕೋಟಿ ಸೂರ್ಯ ಐತೆ, ಎಲ್ಲರಿಗೂ ಕರ್ಕಬ ಮರ್ಯಾದೆ ಮಾಡು, ಎಲ್ಲರಿಗೂ ಕರ್ಕಬ ಸನ್ಮಾನ ಮಾಡು.
ಆ
ಇದನ್ನ ಮಾಡ್ಕೊಂಡು ಮನುಷ್ಯ ಏನಾಯ್ತಾನೆ?
ಆ ಆ
ಚಿಕ್ಕವನಾಯ್ತಾನೆ. ಅವ್ನು ಯಾವತ್ತೂ ಸಮ ಆಗಲ್ಲಿಲ್ಲ ಅಣ್ಣ.
ಆ
ಪ್ರಭೆ ಒಂದೇ, ಸೂರ್ಯ ಒಂದೇ ಅಣ್ಣ. ಹಂಗೆ ಚಂದ ಚಾಂದ್ ಹೆಂಗೆ ಒಂದೇ, ಸೂರ್ಯ ಒಂದೇ ಅಣ್ಣ.
ಆ ಆ ಆ.
ಇದನ್ನ ಅರ್ಥ ಮಾಡ್ಕೊಂಡು ನಾವೆಲ್ಲರೂ ಒಂದೇ ಅಂತ ಇದ್ರೆ ಚೆನ್ನಾಗಿರ್ತೈತೆ ಅಣ್ಣ.
ಹೌದು
ಹ್ಞೂ ಅಣ್ಣ.
ಇದಕ್ಕೆ ಬೇರೆ ಅರ್ಥನೇ ಹೇಳ್ಬಿಟ್ಟಿಯಲ್ಲೋ.
ಅಣ್ಣ ಇರೋದು ಇದೇ ಅರ್ಥ ಅಣ್ಣ.
ವಕ್ರತುಂಡ ಇಲ್ಲೋ, ವಕ್ರತುಂಡ ಅಂದ್ರೆ ತುಂಡು, ಅವನು ಒಂದು ದಂತ ತುಂಡ ಆಗಿದೆಯಲ್ಲನೋ ಅದಕ್ಕೆ.
ಅದೇ ಅಣ್ಣ, ನೀವು ಆಕೃತಿ ನೋಡ್ಕೊಂಡು ಹೇಳಿದೀವಿ, ನಾವು ಈ ಪ್ರಕೃತಿ ನೋಡ್ಕೊಂಡು ಹೇಳ್ತಾ ಇದೀವಿ.
ಹಾ, ಅರೆ ಎಷ್ಟು ಒಳ್ಳೆ ಹುಡುಗ ಕಣ, ಕೋಪನೇ ಬರ್ಲ ನಿಂಗೆ?
ಅಣ್ಣ ಕೋಪ ಯಾಕೆ ಮಾಡ್ಕೋಬೇಕು ಹೇಳಿ? ಇವಾಗ ಬಿಸ್ನೆಸ್ ಆಗಿಲ್ಲ ಅಂತ ಹೇಳಿದ್ರೆ ಕೋಪ ಮಾಡ್ಕೊಂಡ್ರೆ ಹೊಟ್ಟೆ ತುಂಬತೈತೆ
ಆಯ್ತಪ್ಪ, ಒಂದೊಳ್ಳೆ ಗಣಪತಿ ಕೊಡು.
ಅಣ್ಣ. ಎಲ್ಲಾರು ಒಳ್ಳೇದೇ ಅಣ್ಣ, ನಿಮ್ಗೆ ಯಾವ್ದು ಬೇಕೋ ತಗೊಳ್ಳಿ
ಇಲ್ಲ, ನಾನು ಇವಾಗ ನೀನೇ ಹೇಳು, ನೀನ್ ಏನ್ ಹೇಳಿದ್ರೆ ತಗೋತೀನಿ. ದೊಡ್ಡದ್ ತಗೊಳ್ಳ, ಚಿಕ್ಕದ್ ತಗೊಳ್ಳ?
ಅಣ್ಣ. ನಾನು ಇನ್ಶಾ ಅಲ್ಲ ಅನ್ಬಿಟ್ಟು ಯಾವ್ದೋ ಒಂದು ಗಣಪತಿ ಕೊಡ್ತೀನಿ, ತಗೋತೀರ ಅಣ್ಣ?
ಹಾ ಹೌದು ಅಣ್ಣ, ಹೌದಪ್ಪಿ.
ಇನ್ಶಾ ಅಲ್ಲ ತಗೊಳ್ಳಿ ಅಣ್ಣ.
ಅಯ್ಯೋ ಬಂಗಾರ, ಎಷ್ಟು ಚೆನ್ನಾಗಿದೆಯೋ ಗಣಪತಿ.
ನೋಡಿ ಅಣ್ಣ, ವೆಯ್ಟ್ ಲೆಸ್ ಗಣಪತಿ ಹೆಂಗೈತೆ. ಇದನ್ನೇ ಪೂಜೆ ಮಾಡ್ಬೇಕು ಅಣ್ಣ ಎಲ್ಲಾರು. ಇವಾಗ POP ಮಾಡ್ತಾ ಇದ್ರು, POP ಹೋಯ್ತು, ಪ್ಲಾಸ್ಟಿಕ್ ಮಾಡ್ತಾ ಇದ್ರು, ಪ್ಲಾಸ್ಟಿಕ್ ಹೋಯ್ತು.
ಹೌದನೋ?
ಇವಾಗ ಮಣ್ಣಿಗೂ ಬೇಡ ಅಣ್ಣ, ಮಣ್ಣೆಲ್ಲ ಅದು ಆರಾಮಾಗಿ ಇರ್ಲಿ ಪ್ರಕೃತಿ.
ಹಾ
ಇದು ನೋಡಿ ಅಣ್ಣ, ಇದು ಹಸು ಸಗಣಿಯಿಂದ ಮಾಡಿರೋದು.
ಹಾ
ನಿಮ್ಗೆ ರೋಗ ರುಜಿನ ಏನೂ ಬರೋದಿಲ್ಲ ಅಣ್ಣ. ಇದರಲ್ಲಿ ಎಂತ ಮೆಡಿಕಲ್ ಕ್ವಾಲಿಟಿ ಇರ್ತೈತೆ ಗೊತ್ತಾ ನಿಮ್ಗೆ?
ಹೌದೇನೋ?
ಹ್ಞೂ ಅಣ್ಣ, ನಿಜವಾಗ್ಲು ವೆಯ್ಟ್ ಲೆಸ್ ಗಣಪತಿ ನೀವು ಮಾಡ್ತೀರಾ ಆರಾಮಾಗಿ. ತಿರ್ಗಾ ಮತ್ತೆ ತಿರ್ಗಾ ನೀವು ಪ್ರಕೃತಿಯಿಂದ ಪ್ರಕೃತಿಗೆ ಸೇರಿಸಿ ಅಣ್ಣ.
Thank you, thank you ಕಣ, thank you ಕಣ. ನೀನ್ ಇವತ್ತು ನಮ್ಮ ಕಣ್ಣು ತೆರೆಸ್ದೆ ಕಣ.
ಇನ್ಶಾ ಅಲ್ಲ.
ದೇವರಿಗೆ ಎಲ್ಲರೂ ಒಂದೇ ಅಂತ ಹೇಳಿಕೊಟ್ಟೆ ಕಣ. ಅಯ್ಯೋ, ತುಂಬಾ ಸಂತೋಷ ಆಯ್ತು. ಒಳ್ಳೇದಾಗ್ಲಿ ನಿನಗೆ.
ಎಲ್ಲರಿಗೂ ಒಳ್ಳೇದಾಗ್ಲಿ ಅಣ್ಣ. ಸಮಸ್ತ ಜನ ಸುಖಿನೋ ಭವಂತು ಏನೋ ಹೇಳ್ತೀರಲ್ಲ ಅಣ್ಣ ನೀವು.
ಹಾ, ಏನು ಎಷ್ಟು ತಿಳ್ಕೊಂಡಿದ್ಯಾ ನೀನು?
ಏನೋ ತಿಳ್ಕೊಂಡಿಲ್ಲ ಅಣ್ಣ ನಾನು, ಏನೋ ತಿಳ್ಕೊಂಡಿಲ್ಲ ಅಣ್ಣ ನಾನು.
ಏನೋ ಇದು? ಹಾ
ನೀವಂತವ್ರು ಪಾಠ ಹೇಳ್ಕೊಡ್ತೀರಾ. ಈ ಪ್ರಪಂಚ ಒಂದು ಯೂನಿವರ್ಸಿಟಿ ಅಲ್ಲ ಅಣ್ಣ.
ಹಾ
ಇದರಲ್ಲಿ ಒಂದೊಂದು ಸ್ಪೂನ್ ಅಣ್ಣ, ನಿಮ್ಮಂತವ್ರು ಒಂದು ಸ್ಪೂನ್ ತಗೊಬಂದ್ರಿ, ನನಗೇನೋ ಕಲಿಸ್ಬಿಟ್ಟು ಒಂದು ಲೋಟ ಒಂದು ಸ್ಪೂನ್ ನೀರ್ ಹಾಕ್ಬಿಟ್ಟು ಹೋದ್ರಿ. ಅದೇ ತರ ಎಷ್ಟೋ ಸ್ಪೂನ್ಗಳು ನೀರ್ ಆಗಿ ಆಗಿ ದೊಡ್ಡ ದೇಹ ಆಗ್ಬಿಟ್ಟೈತೆ
ಹಾ ತಗೋಪ್ಪ. ಎಷ್ಟಾಯ್ತು ಇದು?
ಅಣ್ಣ. ಇದಕ್ಕೆ ನಮ್ಗೆ ಖರ್ಚು ಎಷ್ಟು ಬೀಳ್ತೈತೆ ಅಂತ ನೋಡಿ ಹೇಳ್ತೀವಿ. ನೀವು ಇವತ್ತು ನೀವು ನನ್ನಿಂದ ಏನಾದ್ರು ಅನ್ಕೊಂಡಿದ್ರೆ, ನನ್ನಿಂದ ಏನಾದ್ರು ಒಳ್ಳೇದಾಗಿದ್ದು ಅಂತ ಹೇಳಿದ್ರೆ ಪೂಜೆ ಮಾಡಿ ಅಣ್ಣ, ಒಳ್ಳೇದಾಯ್ತದೆ ಅಣ್ಣ.
ಏ ಹಂಗೆಲ್ಲ ಬೇಡ ಬಂಗಾರ.
ನಾನು ಬಿರಿಯಾನಿ ತಿನ್ನಲ್ಲ ಅಣ್ಣ ಇವತ್ತು,
ಅಯ್ಯೋ ಹಂಗ ಯಾಕೋ ಯಾಕೋ?
ಅನ್ನ ತಿಂತೀನಿ ಹೋಗಿ. ಪರವಾಗಿಲ್ಲ ಅಣ್ಣ, ಬೇಜಾರು ಮಾಡ್ಕೋಬೇಡಿ ಹೋಗಿ.
ಏ ನಾನು ಹಂಗೆ ತಗೊಂಡ್ರೆ ನಮಗೂ ಪಲ್ಯ ಬೇಕಲ್ಲಪ್ಪ.
ಅಣ್ಣ ಪೂಜೆ ಮಾಡ್ತೀರಾ ಇಲ್ಲ?
ಹಾ ಹಾ,
ಮೋದಕ ನೈವೇದ್ಯ ಇಡ್ತೀರಾ ಇಲ್ಲ? ತಗೊಬಂದು ಕೊಡಿ ಅಣ್ಣ, ನಾವು ಫ್ಯಾಮಿಲಿ ಫುಲ್ ತಿಂತೀವಣ್ಣ.
ಇಷ್ಟೊತ್ತು ನಿನ್ ಮನ್ಸು ನೋಯಿಸಿದ್ರೆ ಬೇಜಾರು ಮಾಡ್ಕೋಬೇಡ ಬಂಗಾರ.
ಇಲ್ಲ ಅಣ್ಣ, ಖಂಡಿತ ಇಲ್ಲ.
ಓಕೆ, ಒಳ್ಳೇದಾಗ್ಲಿ.
ಹ್ಞೂ ಅಣ್ಣ,
ನಿಮ್ ಮುಸ್ತಫಾಗ ಎಲ್ಲರಿಗೂ ಸಂತೋಷ, ನಮ್ ನಮಸ್ಕಾರ ಹೇಳ್ಬಿಡು.
ಅವನು ಗಣೇಶ ಮಾಡ್ತಾವನೆ, ಅವನಿಗೆ ಆಮೇಲೆ ಹೇಳ್ತೀನಿ.
Okay, thank you, thank you ಕಣ, thank you ಕಣ.
ಹ್ಞೂ ಅಣ್ಣ.